Take me back to California. I wanna go back to twenty eighteen. I wanna go back to when I was happy. So take me back to California, please. Take me back. Take me back to that time. One good friend was in my life.
Hi friends, ಎಲ್ಲರಿಗೂ ನಮಸ್ತೆ. ಸೋಮವಾರದ ಮಿನಿ ವ್ಲಾಗ್, ಸೋಮವಾರದ ದಿನಚರಿಯನ್ನು ನನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ. ಸೋಮವಾರದ ಪುಟ್ಟ ರಂಗೋಲಿಯನ್ನು ಹಾಕ್ಕೊಂಡಿದ್ದೆ, ಹಾಗೆ ಪೂಜೆ ಕೂಡ ಇತ್ತು, ಅದನ್ನೆಲ್ಲ ವಿಡಿಯೋ ಮಾಡಿಲ್ಲ. ಆವತ್ತಿನ ಬೆಳಗಿನ ತಿಂಡಿ ಹಾಗೆ ಲಂಚ್ ಬಾಕ್ಸ್ಗೆ ಮಕ್ಕಳಿಗೆ ಅಂತ ಬಿಸಿಬೇಳೆಭಾತ್ ಮಾಡಿದ್ದೆ. ಖಾರ ಬೂಂದಿ ಖಾಲಿ ಆಗಿದ್ದರಿಂದ ಸ್ವಲ್ಪ ಚೋಚೋನೆ ಹಾಕ್ಕೊಂಡು ಮಕ್ಳಿಗೆ ನಾಷ್ಟಕ್ಕೆ ಮಾಡಿಕೊಟ್ಟಿದ್ದೆ. ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು ಬಿಸಿಬೇಳೆಭಾತ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಬಾಕ್ಸ್ಗೂ ಕೂಡ ಇದನ್ನೇ ಹಾಕೊಂಡು ಹೋಗ್ತಾರೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಟೈಟಾಗಿ ಬಾಕ್ಸನ್ನು ಮುಚ್ಚಳ ಹಾಕ್ಬಿಟ್ರೆ ಬಿಸಿ ಇರುತ್ತೆ ಮಧ್ಯಾಹ್ನವರೆಗೂ. ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ವಿಡಿಯೋ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ತಿಂಡಿ ತಿನ್ಕೊಂಡು ಇವತ್ತಿನ ಡೈಲಿ ರೊಟೀನನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮಮ್ಮ ಸ್ವಲ್ಪ ಕಾಳನ್ನು ಕೊಟ್ಟು ಕಳಿಸಿದ್ರು. ನಿಮಗೆ ಭಾನುವಾರದ ವಿಡಿಯೋದಲ್ಲೇ ಹೇಳಿದ್ದೆ ತೊಗರಿ ಕಾಳು ಕೊಟ್ಟು ಕಳಿಸಿದ್ರು ಅಂತ. ಅದನ್ನು ತೊಗರಿ ಕಾಳನ್ನು ಒಣಗಿಸಿ ಬೇಳೆ ಮಾಡಬೇಕಿತ್ತು. ಹಾಗೆ ಅರಿಶಿನ ನಮ್ಮ ಗಿಡದ್ದೇನೆ ಇದು. ಇದನ್ನು ಬೀಸೋಣ ಬೀಸೋಣ ಅಂತ ಅಂದ್ಬಿಟ್ಟು ಮಿಷಿನ್ಗೆ ಹಾಕ್ಸೋಣ ಅಂತ ಅಂದ್ಬಿಟ್ಟು ಒಣಗಿಸಿದ್ದೀನಿ. ಅದು ಸ್ವಲ್ಪ ಸ್ವಲ್ಪ ಹಾಕ್ಕೊಡಲ್ವಂತೆ. ತೊಗರಿ ಕಾಳನ್ನು ಒಣಗಿಸ್ಬಿಟ್ಟು ಮಿಷಿನ್ಗೆ ಹಾಕ್ಸ್ಬೇಕು ಬೇಳೆ ಮಾಡ್ಕೊಳ್ಳೋದಕ್ಕೆ. ಒಂದು ನಾಲ್ಕರಿಂದ ಐದು ಸೇರಷ್ಟು ತೊಗರಿ ಕಾಳಿದೆ. ಅದ್ರ ಜೊತೆಗೆ ನಮ್ಮ ಹೊಲ ತೋಟದಲ್ಲಿ ಒಂದು ದಂಟು ಒಣಗಿತ್ತು ಬೀಜ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಒಣಗಿಸಿದ್ದೀನಿ. ನೋಡಿ, ಬೇಳೆ ಮಾಡಿಸ್ಕೊಬಂದಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ತೊಗರಿ ಬೇಳೆ ಹೇಗೆ ಮಾಡೋದು ಅಂತ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಈಗ. ಹಾಗೆ ನನ್ನ ತಮ್ಮ ಸ್ವಲ್ಪ ಬಟರ್ ಫ್ರೂಟನ್ನ ತಂದಿದ್ನಲ್ಲ, ಅದನ್ನು ನಿಮಗೆ ಸರಿಯಾಗಿ ತೋರಿಸಿಲ್ಲ ಅವತ್ತಿನ ವೀಡಿಯೋದಲ್ಲಿ. ಒಂದು ಹಣ್ಣಾಗಿದೆ, ಹಣ್ಣಾಗಿರೋದು ಯಾವ ರೀತಿ ಇರುತ್ತೆ ಒಳಗಡೆ ಅಂತ ಅನ್ನೋದನ್ನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲ ಕಾಯಾಗಿದೆ, ಸ್ವಲ್ಪ ಕಲರ್ ಚೇಂಜಾಗಿ ಬ್ಲ್ಯಾಕ್ ಆಗಿರುತ್ತಲ್ಲ ಅದು ಮಾತ್ರ ಹಣ್ಣಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಹಣ್ಣನ್ನು ನೋಡ್ತಾ ಇರೋದು, ಹಾಗೂ ಇದು ಒಳಗಡೆ ಕೂಡ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ಹಣ್ಣಿಗೆ ಹಾಕಬೇಕು, ಹಸ್ರುಗಿದೆಯಲ್ಲ ಅದು ಸ್ವಲ್ಪ ಬ್ಲ್ಯಾಕ್ ಕಲರ್ ಬರುತ್ತೆ, ಅವಾಗ ಹಣ್ಣಾಗುತ್ತೆ. ಜ್ಯೂಸ್ಗಂತೂ ತುಂಬ ಚೆನ್ನಾಗಿರುತ್ತಂತೆ. ಮತ್ತು ಈ ಬಟರ್ ಫ್ರೂಟಲ್ಲಿ ಏನೆಲ್ಲ ಇನ್ನೂ ಏನಾದರೂ ಹೊಸ್ದಾಗಿ ಮಾಡ್ಬೋದಾ ಬಟರ್ ಫ್ರೂಟಲ್ಲಿ ಅಂತ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತಿಲ್ಲ ಜಾಸ್ತಿ, ನಾನು ಫಸ್ಟ್ ಟೈಮ್ ಇದೆ ಫಸ್ಟ್ ಟೈಮ್ ಈ ಹಣ್ಣನ್ನು ನೋಡ್ತಾ ಇರೋದು. ಮಾಮೂಲಿ ಮೊಬೈಲಲ್ಲಿ ನೋಡಿದ್ದೆ ಅಷ್ಟೇ, ಆದರೆ ನನ್ನ ತಮ್ಮ ತಂದು ಕೊಟ್ಟಿದ್ದ ಅಂತ ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗೆ ಒಳಗಡೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಬೀಜ ಇರುತ್ತೆ ಒಂದು ಸ್ಪೂನಲ್ಲಿ ಇದನ್ನೆಲ್ಲ ತಕ್ಕೋತಾ ಇದ್ದೀನಿ. ಇದನ್ನು ರುಬ್ಬಿದ್ರೆ ಜ್ಯೂಸ್ ಮಾಡ್ಕೊಬೋದು. ರುಬ್ಕೊಂಡ್ರೆ ಜ್ಯೂಸ್ ಮಾಡಬೇಕು, ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಜ್ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತಂತೆ. ಸೇಮ್ ಬೆಣ್ಣೆ ಥರನೇ ಇದು, ಇದು ತೆಗ್ದಿರೋದು ಬಟರ್ ಫ್ರೂಟಲ್ಲಿ ಇರೋದು ಸೇಮ್ ಬೆಣ್ಣೆ ಥರನೇ ಇದೆ. ಬೆಣ್ಣೆ ಹಣ್ಣು ಅಂತಲೇ ಕರೀತಾರೆ ಇದನ್ನು. ನೆಕ್ಸ್ಟ್ ಇವತ್ತಿನ ವಿಡಿಯೋದಲ್ಲಿ ಆರ್ಟ್ ಆ್ಯಂಡ್ ಕ್ರಾಫ್ಟು ಸ್ಕೂಲಲ್ಲಿದೆ ಸಬ್ಜೆಕ್ಟು ಮಕ್ಕಳಿಗೆ. ಅದರಿಂದ ರಾಖಿ ಮಾಡ್ಕೊಂಬರ್ರಿ ಅಂತ ಹೇಳಿದರು. ರಾಖಿ ಮಾಡೋದಕ್ಕೆ ಬರಲ್ಲ, ನನ್ನ ಮಕ್ಕಳು ಬಿಡಲ್ಲ, ಏನೇನೋ ಮಾಡ್ತಾಯಿದ್ದೀವಿ ರಾಖಿ ಮಾಡೋದಕ್ಕೆ ಹೋಗಿ. ನೋಡಿ ನನ್ನ ಮಗ ಯಾವ ರೀತಿ ಥ್ರೆಡ್ಡಿಂದ ಮಾಡಿದ್ದಾನೆ, ನೂಲಿಂದ ಅಂತ ಅಂದ್ಬಿಟ್ಟು ನಾನು ಕೂಡ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದು ದಾರದುಂಡೆನೇ ತೊಗೊಂಡೆ. ಅದನ್ನು ಹೊಸದೊಂದು ಬ್ಲೇಡ್ ತರಿಸಿ ಕಟ್ ಮಾಡಿದೆ. ಆದರೆ ಅದರಲ್ಲೂ ಕೂಡ ಫೇಲ್ ಆಯಿತು ರಾಖಿ ಮಾಡೋದು. ಮೊಬೈಲಲ್ಲಿ ನೋಡಿದಷ್ಟು ಸುಲಭ ಅಲ್ಲ ರಾಖಿ ಮಾಡೋದು. ಆದರೆ ಆರ್ಟ್ ಆ್ಯಂಡ್ ಕ್ರಾಫ್ಟು ಟೀಚರ್ ಇದ್ರಲ್ಲ, ಅವರು ಮಾಡ್ಕೊಂಡು ಬರಲೇಬೇಕು ಅಂತ ಹೇಳಿದರು. ದೊಡ್ಡವನು ನನಗೆ ನಾನು ಮಾಡ್ಕೋತೀನಮ್ಮ ರಾಖಿನ, ನೀನು ಚಿಕ್ಕವನಿಗೆ ಮಾಡಿಕೊಡು, ಪಾಪುಗೆ ಮಾಡಿಕೊಡು ಅಂತ ಹೇಳ್ದೆ. ಆದ್ದರಿಂದ ನಮ್ಮ ಚಿಕ್ಕವನಿಗೆ ಬರಲ್ಲ ಅಷ್ಟು, ಅವನಿಗೆ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಮಾಡಿದೆ. ಮೊಬೈಲಲ್ಲಿ ತೋರಿಸ್ತಾರಲ್ಲ ಅಂತ ಈ ರೀತಿ ಮಾಡಿದೆ. ಆದರೆ ಇದು ದಪ್ಪ ಬಂತು, ತುಂಬಾ ಕಷ್ಟ. ಮೊಬೈಲಲ್ಲಿ ನೋಡಿದಷ್ಟು ಸುಲಭ ಅಲ್ಲ. ಏನನ್ನೇ ಆಗಲಿ ರಾಖಿ ಮಾಡೋದು ಅಷ್ಟೇ, ಇಷ್ಟೊಂದು ಕಷ್ಟಪಡಬೇಕಾ ಅನ್ನಿಸ್ತು. ಇದರಿಂದನೇ ಒಂದು ಅವರ್ ಹಿಡೀತು ನನಗೆ. ಮಧ್ಯದಲ್ಲಿ ಕಟ್ ಮಾಡಿ ಒಂದು ದಾರ ದಾರ ಅವರೇ ಕೊಟ್ಟು ಕಳಿಸಿದ್ರು. ರಾಖಿ ಕೈಗೆ ಕಟ್ಕೊಳ್ಳೋ ದಾರ ಬರುತ್ತಲ್ಲ, ಅದನ್ನು ಮ್ಯಾಮೇ ಕೊಟ್ಟು ಕಳಿಸಿದ್ರು. ಅದರಿಂದ ಮಾಡೋಣ, ಏನಾದರೂ ಮಾಡಿ ಮಾಡೋಣ ಅಂತ ಅಂದ್ಕೊಂಡು ಟ್ರೈ ಮಾಡ್ತಾನೆ ಇದ್ದೀನಿ. ಒಂದೇ ಒಂದು ರಾಖಿ ಮಾಡಿಕೊಟ್ರೆ ಸಾಕು, ಅವನಿಗೆ ಖುಷಿ ಆಗಿಬಿಡುತ್ತೆ. ಅವ್ರೇ ಮ್ಯಾಮ್ ಹೇಳಿದ ಕೆಲಸನ ಕಂಪಲ್ಸರಿ ಮಾಡ್ಕೊಂಡು ಹೋಗಬೇಕು. ಎಲ್ಲರೂ ಮಾಡ್ಕೊಬಂದಿರ್ತಾರೆ, ಅದರಿಂದ ಇವರು ಮಾಡ್ಕೊಂಡು ಹೋಗಲಿ, ಏನೋ ಒಂಥರ ಖುಷಿ ಮಕ್ಕಳಿಗೆ ಈ ಥರ ಎಲ್ಲ ಮಾಡೋದ್ರಿಂದ ಅಂತ. ಆ ದೊಡ್ಡವನು ನೋಡೋದನ್ನು ಕಲ್ತ್ಬಿಡ್ತಾನೆ, ಕಣ್ಣಲ್ಲಿ ನೋಡೋದನ್ನು ಬೇಗ ಕಲ್ತ್ಬಿಡ್ತಾನೆ. ಆದರೆ ಚಿಕ್ಕವನು ಸ್ವಲ್ಪ ಬೇಗ ಕಲಿಯಲ್ಲ, ಇನ್ನೂ ಚಿಕ್ಕವನು ಅಂತ ಅಂದ್ಬಿಟ್ಟು ಅವನಿಗೆ ಮಾಡಿಕೊಡ್ತಾಯಿದ್ದೀನಿ. ನೋಡಿ ಈಗ ಕಟ್ ಮಾಡಿದ್ದೀನಲ್ವ, ಇದಕ್ಕೊಂದು ದಾರ ಸುತ್ತಾಯಿದ್ದೀನಿ. ದಾರ ಸುತ್ತಬಿಟ್ಟು ಕ್ಲೀನಾಗಿ ಬಟ್ಟೆ ಒಲೆ ದಾರದಲ್ಲೇ ಸುತ್ತಬಿಟ್ಟು ಟೈಟಾಗಿ ಕಟ್ಕೊಬೇಕು ಇದನ್ನು. ಇದನ್ನು ಮಾಡೋಕ್ಕೆ ಕುತ್ಕೊಂಡು ಒಂದು ಅವರ್ ಎರಡು ಅವರ್ ಕೆಲಸನೇ ಹಿಡೀತು ಇದು. ನಾನು ಹಂಗೂ ಒಂದೆರಡು ರಾಖಿಯನ್ನು ಮಾಡಿದೆ. ನೋಡಿ ಇದಕ್ಕೊಂದು ದಾರ ಕಟ್ತಾಯಿದ್ದೀನಿ. ಈ ದಾರ ಮ್ಯಾಮೇ ಕೊಟ್ಟು ಕಳಿಸಿದ್ರು, ರಾಖಿ ಮಾಡ್ಕೊಂಬನ್ನಿ ಥ್ರೆಡ್ಡಿಂದ ಅಂತ ಅಂದ್ಬಿಟ್ಟು. ಈಗ ಈ ದಾರಗಳಿದೆಯಲ್ಲ, ಇದನ್ನೆಲ್ಲ ಒಂದೇ ಸಣ್ಣಗೆಲ್ಲ ಕಟ್ ಮಾಡಿ ಕ್ಲೀನಾಗಿ ರೌಂಡ್ ಶೇಪ್ ಬರಬೇಕು, ಆ ರೀತಿ ಮಾಡ್ಕೋಬೇಕು. ಮಧ್ಯದಲ್ಲಿ ಒಂದು ಸ್ಟೋನು ಏನಾದರೂ ಗಮ್ಮಿಂದ ಅಡ್ಡ ಹಾಕಿದ್ರೆ ಒಂದು ಸಿಂಪಲ್ಲಾಗಿ ರಾಖಿ ರೆಡಿಯಾಗುತ್ತೆ.
ನೋಡಿ, ಈ ರೀತಿ ಒಂದು ಸ್ಟೋನನ್ನು ಅಂಟಾಕ್ತೀನಿ ಮಧ್ಯದಲ್ಲಿ ಗಮ್ ಹಾಕಿ. ದಾರಗಳನ್ನೆಲ್ಲ ಒಂದು ಸಮನಾಗಿ ರೌಂಡಾಗಿ ಕಟ್ ಮಾಡ್ಕೋಬೇಕು. ಗಮ್ ಹಾಕಿ ಒಂದು ಸ್ಟೋನ್ ಇತ್ತು, ಅದನ್ನೇ ಅಂಟಾಕ್ತಾಯಿದ್ದೀನಿ. ನಾನು ಎರಡು ರಾಖಿಯನ್ನು ರೆಡಿ ಮಾಡಿದೆ. ಇದು ಸಿಂಪಲ್ ಆಗಿದೆ, ಪರವಾಗಿಲ್ಲ, ಸಿಂಪಲ್ಲಾಗಿದೆ ಇದು. ಇನ್ನೊಂದು ಪಿಂಕ್ ದಾರದಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ಆದರೆ ಅದು ಗಮ್ ಅಂಟ್ಕೋತಾನೆ ಇಲ್ಲ ದಾರಕ್ಕೆ. ನೆಕ್ಸ್ಟ್ ನೋಡಿ, ಇದು ರೆಡಿ ಆಯಿತು. ಈಗ ಮತ್ತೆ ಒಂದು ದಾರದುಂಡೆನೇ ಕಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನನ್ನ ಮಗ ಹೇಳ್ಕೊಟ್ಟ, ಈ ಥರ ಹೇಳ್ಕೊಟ್ಟಿದ್ದಾರೆ ಅಮ್ಮ ಸ್ಕೂಲಲ್ಲಿ ಅಂತ ಅಂದ್ಬಿಟ್ಟು. ಅದರಿಂದ ಒಂದು ರೊಟ್ಟಿಗೆ ಎಲ್ಲನೂ ಸುತ್ತಕೊಂಡು ದಾರನ ಒಂದು ಬ್ರಷ್ ಸಹಾಯದಿಂದ ಈ ರೀತಿ ಕ್ಲೀನಾಗಿ ಇದು ಮಾಡ್ಕೋತಾ ಇದ್ದೀನಿ ಸಣ್ಣದಾಗಿ. ಈಗ ಪೇಪರ್ ಇಟ್ಕೊಂಡಿದ್ದೀನಲ್ಲ, ಅದೆಷ್ಟು ರೌಂಡ್ ಇದೆ ಪೇಪರು, ಅದ್ರ ಸಮಕ್ಕೆ ಎಲ್ಲ ದಾರನ ಕಟ್ ಮಾಡ್ಕೋತಾ ಇದ್ದೀನಿ ಒಂದು ಸಮಕ್ಕೆ.